ನಮಸ್ಕಾರ ವೀಕ್ಷಕರೇ, ಆಂಧ್ರ ಪ್ರದೇಶದಲ್ಲಿ ಹೊಸ ರಾಜಕೀಯ ಪರ್ವ ಶುರುವಾಗಿದೆ. ಬೃಹತ್ ಗೆಲುವಿನ ಮೂಲಕ ಎನ್ಡಿಎ ಸರ್ಕಾರ ರಚನೆಯಾಗಿದ್ದು, ಮೊದಲ ಹಂತದ ಖಾತೆ ಹಂಚಿಕೆ ಕೂಡ ಯಶಸ್ವಿಯಾಗಿದೆ. ಆಂಧ್ರ ಚುನಾವಣೆಯಲ್ಲಿ ಭಾರೀ ಸದ್ದು ಮಾಡ್ತಾ ಇರೋ ಪವನ್ ಕಲ್ಯಾಣ್ ಡಿಸಿಎಂ ಆಗಿ ಅಧಿಕಾರ ಸ್ವೀಕರಿಸಿದ ಬೆನ್ನಲ್ಲೇ ತಮ್ಮ ಕಾರ್ಯವನ್ನ ಆರಂಭಿಸ್ತಾ ಇದ್ದಾರೆ. ಗೃಹ ಸಚಿವ ಸ್ಥಾನ ನೀಡಿದರೂ ತ್ಯಜಿಸಿದ ಪವನ್ ಕಲ್ಯಾಣ್ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಖಾತೆಯನ್ನೇ ಕೇಳಿ ಪಡೆದಿದ್ದಾರೆ ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ವಿ. ಅದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದು ಕೂಡ ಈಗ ರಿವೀಲ್ ಆಗ್ತಾ ಇದೆ. ಇದೆಲ್ಲದರ ಮಧ್ಯೆ ಫಲಿತಾಂಶದಲ್ಲಿ ತೀವ್ರ ಮುಖಭಂಗ ಅನುಭವಿಸಿರೋ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿಯ 500 ಕೋಟಿ ಬಂಗಲೆ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ. ಅಲ್ಲದೆ ಜಗನ್ ನೀಡಿರೋ ಹೊಸ ಸ್ಟೇಟ್ಮೆಂಟ್ ಮತ್ತೆ ರಾಜಕೀಯದಲ್ಲಿ ಸದ್ದು ಮಾಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಂಧ್ರ ಡಿಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ದ ನಟ ಪವನ್ ಕಲ್ಯಾಣ್ ಈಗ ತಮ್ಮ ಕರ್ತವ್ಯವನ್ನ ಶುರು ಮಾಡಿದ್ದಾರೆ. ಡಿಸಿಎಂ ಕಚೇರಿ ಎದುರು ಅವರ ಹೆಸರಿನ ಬೋರ್ಡ್ ಇರೋ ಚಿತ್ರಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇವೆ. ಇದರ ಜೊತೆಗೆ ಇನ್ನೊಂದು ಮಹತ್ವದ ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ. ಅದು ಪವನ್ ಕಲ್ಯಾಣ್ರ ಗ್ರಾಮಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ನಂತಹ ಖಾತೆಗಳ ಆಯ್ಕೆ. ಈ ಹಿಂದೆ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದಾಗ ಪವನ್ ಕಲ್ಯಾಣ್ ಒಂದಷ್ಟು ಹಳ್ಳಿಗಳು ಹಾಗೂ ಕುಗ್ರಾಮಗಳಿಗೆ ವಿಸಿಟ್ ನೀಡಿರ್ತಾರೆ. ಅಲ್ಲಿನ ಸಮಸ್ಯೆಗಳನ್ನ ತಿಳಿದುಕೊಳ್ಳೋ ಹೊತ್ತಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಬಗ್ಗೆಯೂ ಮಾಹಿತಿಗಳನ್ನ ಪಡೆದಿರ್ತಾರೆ. ಆಗ ಎಷ್ಟೋ ಊರುಗಳಲ್ಲಿ ಕುಡಿಯೋದಕ್ಕೆ ಶುದ್ಧ ನೀರಿನ ವ್ಯವಸ್ಥೆಯೇ ಇಲ್ಲ ಅನ್ನೋದು ಗಮನಕ್ಕೆ ಬಂದಿರುತ್ತೆ. ಅದರಲ್ಲೂ ಜನರು ಕುಡಿಯೋದಕ್ಕೆ ಬಳಸ್ತಾ ಇರೋ ನೀರಿನ ತೊಟ್ಟಿಗಳನ್ನ ಖುದ್ದು ಅವರೇ ಪರಿಶೀಲನೆ ಮಾಡ್ತಾರೆ. ಆಗಲೇ ಗೊತ್ತಾಗೋದು ಆಂಧ್ರದ ಎಷ್ಟೋ ಕಡೆಗಳಲ್ಲಿ ಬಳಸೋದಕ್ಕೆ ಯೋಗ್ಯವಲ್ಲದ ನೀರನ್ನ ಜನರು ಕುಡಿಯೋ ಪರಿಸ್ಥಿತಿ ಇದೆ ಅನ್ನೋದು. ಮೊದಲ ಬಾರಿಗೆ ದಿಗ್ವಿಜಯ ಸಾಧಿಸಿರೋ ಪವನ್ ಹಲವು ಸಮಸ್ಯೆಗಳನ್ನ ಬಗೆಹರಿಸುವ ಮೂಲಕ ದೊಡ್ಡ ಬದಲಾವಣೆಗೆ ಸಾಕ್ಷಿಯಾಗಬೇಕು ಅನ್ನೋ ಉತ್ಸಾಹದಲ್ಲಿದ್ದಾರೆ. ಆದ್ರಿಂದ ಕುಡಿಯೋ ನೀರಿನ ಸಮಸ್ಯೆ ಸೇರಿದಂತೆ ಜನರ ಮೂಲಭೂತ ಸೌಕರ್ಯಕ್ಕೆ ಆಗಿರೋ ತೊಡಕುಗಳನ್ನ ಸರಿಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಗ್ರಾಮೀಣಾಭಿವೃದ್ಧಿ ಹಾಗೂ ರೂರಲ್ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ನಂತಹ ಜವಾಬ್ದಾರಿಗಳನ್ನ ಕೇಳಿ ಪಡೆದಿದ್ದಾರೆ. ಸದ್ಯ ಪವನ್ ಕಲ್ಯಾಣ್ ಕುಡಿಯೋ ನೀರನ್ನ ಪರಿಶೀಲನೆ ಮಾಡಿದ್ದ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಆದ್ರಿಂದ ಈ 5 ವರ್ಷಗಳಲ್ಲಿ ಈ ಸಮಸ್ಯೆ ನೀಗಿಸೋದಕ್ಕೆ ಪವನ್ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ನಡೆಸಬಹುದು ಅನ್ನೋದು ಅಲ್ಲಿನ ಜನರ ನಿರೀಕ್ಷೆ. ಡಿಸಿಎಂ ಜೊತೆಗೆ ಒಟ್ಟು 4 ಖಾತೆಗಳು ಪವನ್ ಕಲ್ಯಾಣ್ ಕೈಯಲ್ಲಿವೆ. ಅದರಲ್ಲಿ ವಿಜ್ಞಾನ ಹಾಗೂ ತಂತ್ರಜ್ಞಾನ ಖಾತೆ ಕೂಡ ಅವರ ಕೈಯಲ್ಲೇ ಇದ್ದು ಅವರ ಕಾರ್ಯವೈಖರಿ ಹೇಗಿರಲಿದೆ ಅನ್ನೋದನ್ನ ನೋಡೋದಕ್ಕೆ ಜನರು ಬಹಳ ಉತ್ಸುಕರಾಗಿದ್ದಾರೆ. ಇದೆಲ್ಲದರ ಮಧ್ಯೆ ಪವನ್ ಕಲ್ಯಾಣ್ಗೆ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಆಂಧ್ರ ಪ್ರದೇಶ ವಿಧಾನಸಭೆಯ ಕಚೇರಿಯಲ್ಲಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಕಚೇರಿಯ ಪಕ್ಕದಲ್ಲೇ ಪವನ್ ಕಲ್ಯಾಣ್ಗೆ ಕಚೇರಿ ಹಂಚಿಕೆ ಮಾಡಲಾಗಿದೆ. Y+ ಭದ್ರತೆಯ ಜೊತೆಗೆ ಬುಲೆಟ್ ಪ್ರೂಫ್ ಕಾರನ್ನ ಅವರಿಗೆ ನೀಡಲಾಗಿದೆ.
Y+ ಶ್ರೇಣಿಯ ಭದ್ರತೆ ಅಂದ್ರೆ 11 ಸಿಬ್ಬಂದಿಗಳು ಪವನ್ ಕಲ್ಯಾಣ್ ಭದ್ರತೆಯನ್ನ ನೋಡಿಕೊಳ್ತಾರೆ. ಇದರಲ್ಲಿ 2ರಿಂದ 4 ಸಿಆರ್ಪಿಎಫ್ ಅಥವಾ ಸಿಐಎಸ್ಎಫ್ ಕಮಾಂಡೋಗಳು ಇರಲಿದ್ದು, ಉಳಿದ ಸಿಬ್ಬಂದಿ ರಾಜ್ಯದ ಪೊಲೀಸರಾಗಿರ್ತಾರೆ. ಆಂಧ್ರದಲ್ಲಿ ಹಿಂದಿನ ವೈಎಸ್ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಪವನ್ ಕಲ್ಯಾಣ್ ಭದ್ರತೆ ಬಗ್ಗೆ ಹೆಚ್ಚು ಗಮನ ಹರಿಸಿರಲಿಲ್ಲ ಅನ್ನೋ ಆರೋಪಗಳು ಕೇಳಿಬಂದಿತ್ತು. ಈಗ ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾ ಪಕ್ಷ ಸರ್ಕಾರದ ಭಾಗವಾಗಿದ್ದು ಹೆಚ್ಚುವರಿ ಭದ್ರತೆಯನ್ನ ಪಡೆದಿದ್ದಾರೆ. ಹೇಳಿ ಕೇಳಿ ಆಂಧ್ರ ರಾಜಕಾರಣ ಅಂದ್ರೆ ಅದು ತೆಲುಗು ಸಿನಿಮಾಗಳ ರೀತಿಯಲ್ಲೇ ಫುಲ್ ಮಾಸ್ ಆಗಿರುತ್ತೆ. ಹೊಡಿ ಬಡಿ ಹಲ್ಲೆ ಎಲ್ಲ ಕಾಮನ್ ಅನ್ನೋದು ಹಲವು ಬಾರಿ ಸಾಬೀತಾಗಿದೆ. ಅದರಲ್ಲೂ ಈ ಬಾರಿ ಕ್ಯಾಂಪೇನ್ನಲ್ಲಿ ಪವನ್ರ ಭಾಷಣ ಸಿಕ್ಕಾಪಟ್ಟೆ ಹರಿತವಾಗಿದ್ವು. ಆದ್ರಿಂದ ಅವರನ್ನ ಟಾರ್ಗೆಟ್ ಮಾಡುವ ಸಾಧ್ಯತೆಗಳು ಹೆಚ್ಚಿತ್ತು. ಈ ಹಿನ್ನೆಲೆ ಅವರಿಗೆ ಮೈತ್ರಿ ಸರ್ಕಾರ ಹೆಚ್ಚುವರಿ ಭದ್ರತೆಯನ್ನ ಒದಗಿಸಿದೆ. ಇನ್ನೊಂದೆಡೆ ಈ ಬಾರಿಯ ವಿಧಾನಸಭೆ ಹಾಗೂ ಲೋಕಸಭೆ ಎರಡರಲ್ಲೂ ಮಖಾಡೆ ಮಲಗಿದ ಜಗನ್ ಬಗ್ಗೆ ಹೊಸ ಹೊಸ ಸುದ್ದಿಗಳು ಹರಿದಾಡೋಕೆ ಶುರುವಾಗಿವೆ. ಅಧಿಕಾರಕ್ಕೆ ಬಂದಿರೋ ಟಿಡಿಪಿ ಜಗನ್ ರೆಡ್ಡಿ ತಮ್ಮ ಅಧಿಕಾರಾವಧಿಯಲ್ಲಿ 500 ಕೋಟಿ ಮೌಲ್ಯದ ಬಂಗಲೆ ಕಟ್ಟಿಸಿಕೊಂಡಿದ್ದಾರೆ. ಇದಕ್ಕೆ ಬಳಸಲಾಗಿರೋ ಹಣ ಜನರ ತೆರಿಗೆಯದ್ದು ಅಂತ ಬಲವಾಗಿ ಆರೋಪಿಸ್ತಾ ಇದ್ದಾರೆ. ಅಂದಹಾಗೆ ಈ ಐಷಾರಾಮಿ ಬಂಗಲೆ ಇರೋದು ಆಂಧ್ರ ಪ್ರದೇಶದ ಋಷಿಕೊಂಡದಲ್ಲಿ. ಮೇಲ್ನೋಟಕ್ಕೆ ಇದು ಸರ್ಕಾರಿ ಆಸ್ತಿ ಅನ್ನೋದನ್ನ ಜಗನ್ ಹೇಳಿಕೊಳ್ತಾ ಇದ್ರು ಅದನ್ನ ತಮ್ಮ ಸ್ವಂತಕ್ಕೆ ಹೇಗೆ ಬೇಕೋ ಹಾಗೆ ಮಾಡಿಸಿಕೊಂಡಿದ್ದಾರೆ. ಅದರ ಒಳಗಿರೋದೆಲ್ಲ ದುಬಾರಿ ಹಾಗೂ ಐಷಾರಾಮಿ ವಸ್ತುಗಳೇ. ಇದು ಜಗನ್ ಅಧಿಕಾರಾವಧಿಯಲ್ಲಿ ಜನರ ಹಣವನ್ನ ದುರುಪಯೋಗ ಪಡಿಸಿಕೊಳ್ತಾ ಇದ್ರು ಅನ್ನೋದಕ್ಕೆ ಒಂದು ಉದಾಹರಣೆ. ಆದ್ರೆ ಇಂಥ ಅಕ್ರಮಗಳು ಸಾಕಷ್ಟು ನಡೆದಿವೆ ಅನ್ನೋದು ಟಿಡಿಪಿಯ ಆರೋಪ. ಅಂದಹಾಗೆ ಈ ಆರೋಪವನ್ನ ಮಾಡ್ತಾ ಇರೋದು ಭೀಮಲಿ ಕ್ಷೇತ್ರದ ಟಿಡಿಪಿ ಶಾಸಕರಾದ ಶ್ರೀನಿವಾಸರಾವ್ ಎನ್ನುವವರು. ಇತ್ತೀಚೆಗಷ್ಟೇ ತಮ್ಮ ಬೆಂಬಲಿಗರು ಹಾಗೂ ಪತ್ರಕರ್ತರ ಜೊತೆಗೆ ಈ ಐಷಾರಾಮಿ ಬಂಗಲೆಗೆ ಅವರು ವಿಸಿಟ್ ನೀಡಿ ಈ ಆರೋಪವನ್ನ ಮಾಡಿದ್ರು. ಈ ಹಿಂದೆ ಪವನ್ ಕಲ್ಯಾಣ್ ಕೂಡ ಇದೇ ಆರೋಪವನ್ನ ಮಾಡಿ ಈ ಬಂಗಲೆಗೆ ವಿಸಿಟ್ ನೀಡಿ ಪತ್ರಕರ್ತರಿಗೆ ಈ ವಿಚಾರವನ್ನ ತಿಳಿಸಿದ್ರು. ಋಷಿಕೊಂಡದ ತಪ್ಪಲಿನಲ್ಲಿ ಬೀಚ್ ವ್ಯೂವಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಬೃಹತ್ ಬಂಗಲೆಯನ್ನ ನಿರ್ಮಿಸಲಾಗಿದೆ. ಈ ಬಂಗಲೆಯಲ್ಲಿ ಸುಮಾರು 200 ವಿದ್ಯುತ್ ದೀಪದ ಗೊಂಚಲುಗಳಿದ್ದು ಒಂದೊಂದಕ್ಕೂ ತಲಾ 15 ಲಕ್ಷ ಖರ್ಚಾಗಿದೆ. ಇನ್ನು ಇಡೀ ಬಂಗಲೆಯ ಇಂಟೀರಿಯರ್ ಡಿಸೈನ್ಗೆ ಬರೋಬ್ಬರಿ 33 ಕೋಟಿ ಹಣ ಖರ್ಚಾಗಿದೆ. ಇಡೀ ಮನೆಯಲ್ಲಿ ಅತ್ಯಾಧುನಿಕ ವಸ್ತುಗಳು, ಅತಿದೊಡ್ಡ ಹೋಮ್ ಥಿಯೇಟರ್, 12 ಬೆಡ್ರೂಮ್ಗಳು, ವಿದೇಶದಿಂದ ತರಿಸಲಾದ ಹೂವಿನ ಗಿಡಗಳು, ಅತ್ಯಾಧುನಿಕ ಗಾರ್ಡನ್ ಸೇರಿದಂತೆ ಎಲ್ಲವೂ ದುಬಾರಿಯಾಗಿದೆ ಅನ್ನೋ ಬಗ್ಗೆ ಟಿಡಿಪಿ ಆರೋಪ ಮಾಡ್ತಾ ಇದೆ. ಆದ್ರೆ ಈ ಆರೋಪವನ್ನ ಅಲ್ಲಗಳಿತಾ ಇರೋ ವೈಸಿಪಿ ಇದು ಜಗನ್ ಪ್ರಾಪರ್ಟಿ ಅಲ್ಲ, ಸರ್ಕಾರಕ್ಕೆ ಸೇರಿದ ಪ್ರಾಪರ್ಟಿ. ರಾಜ್ಯಕ್ಕೆ ಪ್ರೆಸಿಡೆಂಟ್ ಬಂದಾಗ ಅಥವಾ ಗವರ್ನರ್ಗಾಗಿ ಈ ಬಂಗಲೆಯನ್ನ ಕಟ್ಟಿಸಿರೋದು ಅಂತ ಹೇಳಿಕೊಳ್ತಾ ಇದೆ. ಇದೆಲ್ಲದರ ಮಧ್ಯೆ ಜಗನ್ಮೋಹನ್ ರೆಡ್ಡಿ ಹೊಸ ಆರೋಪವೊಂದನ್ನ ಮಾಡ್ತಾ ಇರೋದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಎಲೆಕ್ಷನ್ ರಿಸಲ್ಟ್ನಲ್ಲಿ ಕಾಂಗ್ರೆಸ್ಗೆ 99 ಸೀಟ್ ಬಂದಿರೋದ್ರಿಂದ ಕೈ ನಾಯಕರು ಯಾರು ಈ ಬಾರಿ ಇವಿಎಂ ಬಗ್ಗೆ ಹೆಚ್ಚು ಮಾತಾಡೋದಕ್ಕೆ ಹೋಗ್ಲಿಲ್ಲ. ಆದ್ರೆ ಹೀನಾಯವಾಗಿ ಸೋತಿರೋ ಜಗನ್ಮೋಹನ್ ರೆಡ್ಡಿ ಇವಿಎಂ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವಿಎಂಗಳಿಗಿಂತಲೂ ಪೇಪರ್ ಬ್ಯಾಲೆಟ್ ಪದ್ಧತಿಯೇ ಸೂಕ್ತವಾಗಿತ್ತು ಅನ್ನೋ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಇದು ಕೂಡ ಸಾಕಷ್ಟು ಟೀಕೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ.
ಯಾಕಂದ್ರೆ ಈ ಬಾರಿ ಹೀನಾಯ ಸೋಲು ಆಗಿದ್ದಕ್ಕೆ ಜಗನ್ ಇಂಥ ಆರೋಪವನ್ನ ಮಾಡೋದಾದ್ರೆ ಕಳೆದ ಬಾರಿ ಇದೇ ಪರಿಸ್ಥಿತಿಯಲ್ಲಿ ಟಿಡಿಪಿ ಇತ್ತು. ಚಂದ್ರಬಾಬು ನಾಯ್ಡು ಹಿಂದೆಂದೂ ಕಾಣದ ಮಟ್ಟಿಗೆ ಸೋಲನ್ನ ಕಂಡಿದ್ರು. ಜಗನ್ ದೊಡ್ಡ ಗೆಲುವು ಸಾಧಿಸಿ ಇಡೀ ದೇಶದ ಗಮನವನ್ನ ಸೆಳೆದಿದ್ರು. ಆದ್ರೆ ಆಗ ಇವಿಎಂ ಬಗ್ಗೆ ಬಾರದ ಅನುಮಾನಗಳು ಈಗ ಬರ್ತಾ ಇರೋದು ಯಾಕೆ ಅನ್ನೋದು ಜನರ ಪ್ರಶ್ನೆ. ಇನ್ನು ಜಗನ್ರ ಬೇರೆ ಬೇರೆ ನಿಲುವುಗಳು ಕೂಡ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಈ ಬಾರಿ ಎಲೆಕ್ಷನ್ನಲ್ಲಿ ಜಗನ್ ಎನ್ಡಿಎ ಜೊತೆಗಾಗಲಿ ಅಥವಾ ಇಂಡಿ ಒಕ್ಕೂಟದ ಜೊತೆಗಾಗಲಿ ಮೈತ್ರಿ ಮಾಡಿಕೊಳ್ಳದೆ ಏಕಾಂಗಿಯಾಗಿ ಹೋರಾಡಿದ್ರು. ಎನ್ಡಿಎಗೆ ಬರಲಿಲ್ಲ ಅನ್ನೋದಕ್ಕೆ ಟಿಡಿಪಿ ಹಾಗೂ ಜನಸೇನೆ ಮೈತ್ರಿ ಇತ್ತು ಅನ್ನೋದು ಕಾರಣ. ಆದ್ರೆ ಇಂಡಿ ಒಕ್ಕೂಟಕ್ಕೆ ಅವರು ಬೆಂಬಲ ಸೂಚಿಸಲಿಲ್ಲ ಅನ್ನೋದು ಕೂಡ ಚರ್ಚೆಗೆ ಗ್ರಾಸವಾಗಿತ್ತು. ಯಾಕಂದ್ರೆ ಇಂಡಿ ಒಕ್ಕೂಟದಲ್ಲಿರೋ ಮೈತ್ರಿ ಪಕ್ಷಗಳ ಮೇಲೆಲ್ಲ ಓಲೈಕೆ, ಮತಾಂತರ ಸೇರಿ ಹಲವು ಆರೋಪಗಳಿವೆ. ಹಾಗೆ ನೋಡ್ತಾ ಹೋದ್ರೆ ಇದೇ ಆರೋಪಗಳೇ ಜಗನ್ ಪಕ್ಷ ವೈಸಿಪಿ ಮೇಲೂ ಇದೆ. ಸಮಾನ ಮನಸ್ಕರೇ ಆಗಿದ್ರೂ ಬೆಂಬಲ ಸೂಚಿಸಿಲ್ಲ ಅನ್ನೋದು ಅಚ್ಚರಿಗೆ ಕಾರಣವಾಗಿತ್ತು. ಆದ್ರೆ ಅದಕ್ಕೆ ಬಲವಾದ ಕಾರಣ ಕಾಂಗ್ರೆಸ್ ಮೇಲಿನ ವೈಷಮ್ಯ ಅಂತಲೂ ಹೇಳಲಾಗುತ್ತೆ. ಇತಿಹಾಸವನ್ನ ಕೆದಕ್ತಾ ಹೋದ್ರೆ ವೈಎಸ್ಆರ್ ಕಾಂಗ್ರೆಸ್ ಹುಟ್ಟೋ ಮುಂಚೆ ಜಗನ್ ತಂದೆ ರಾಜಶೇಖರ್ ರೆಡ್ಡಿ ಕಾಂಗ್ರೆಸ್ನಲ್ಲೇ ಇದ್ದವರು. ಆದ್ರೆ ಅದರ ಬಳಿಕ ಉಂಟಾದ ವೈಮನಸ್ಸಿಂದ ಹೊಸ ಪ್ರಾದೇಶಿಕ ಪಕ್ಷ ಉದಯಿಸಿತ್ತು ಅನ್ನೋದು ಜನರಿಗೆ ಗೊತ್ತಿದೆ. ಈ ಕಾರಣದಿಂದ ಅಂತರ ಕಾಯ್ದುಕೊಂಡಿರಬಹುದು ಅಂತಲೂ ಹೇಳಲಾಗ್ತಾ ಇದೆ. ಇನ್ನೂ ಅಚ್ಚರಿಯ ವಿಚಾರ ಏನಂದ್ರೆ ಎನ್ಡಿಎ ಮೈತ್ರಿಕೂಟದಲ್ಲಿ ಇಲ್ಲದೇ ಇದ್ರೂ ಜಗನ್ ಮೋದಿ ನೇತೃತ್ವದ ಸರ್ಕಾರಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ ಅನ್ನೋದು. ಈ ಅವಧಿಯಲ್ಲಿ ಪ್ರಧಾನಿ ಮೋದಿ ಯಾವುದೇ ನಿಲುವು ಅಥವಾ ಯಾವುದೇ ಕಾಯ್ದೆ ತಿದ್ದುಪಡಿಗೆ ನಿರ್ಧಾರ ತೆಗೆದುಕೊಂಡ್ರೂ ಅದಕ್ಕೆ ನಮ್ಮ ಕಡೆಯಿಂದ ಬೆಂಬಲ ಇದೆ ಅನ್ನೋದನ್ನ ಜಗನ್ ಹೇಳಿದ್ದಾರೆ. ತಮ್ಮ ರಾಜ್ಯದಲ್ಲಿ ಮಾತ್ರ ವೈಷಮ್ಯ, ದ್ವೇಷದ ರಾಜಕೀಯ, ಆದ್ರೆ ರಾಜ್ಯದಿಂದ ಹೊರಗೆ ಬೇರೆಯದ್ದೇ ಸ್ಟೈಲ್ನ ರಾಜಕೀಯ ಮಾಡೋ ಮೂಲಕ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದ್ದಾರೆ ಜಗನ್ಮೋಹನ್ ರೆಡ್ಡಿ. ಸದ್ಯ ಆಂಧ್ರದಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಜನರು ದೊಡ್ಡ ಮಟ್ಟದಲ್ಲಿ ಜೈ ಅಂದಿದ್ದಾರೆ. ಇನ್ನೈದು ವರ್ಷ ಸರ್ಕಾರ ಯಾವುದೇ ಕಾರಣಕ್ಕೂ ಅಲುಗಾಡೋದಿಲ್ಲ ಅನ್ನೋದು ವಾಸ್ತವ. ಸದ್ಯ ಮೊದಲ ಬಾರಿಗೆ ಗೆದ್ದು ಡಿಸಿಎಂ ಪಟ್ಟದಲ್ಲಿ ಕುಳಿತಿರೋ ಪವನ್ರ ಬಗ್ಗೆ ರಾಜ್ಯದಲ್ಲಿ ಭಾರಿ ನಿರೀಕ್ಷೆಗಳಿವೆ. ಆ ನಿರೀಕ್ಷೆಗಳನ್ನ ಪವನ್ ನಿಜ ಮಾಡ್ತಾರಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.